ಅಣ್ಣ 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 ರೇಪ್ ಮಾಡಿಬಿಟ್ಟು ಕೊಲೆ ಮಾಡಿಬಿಟ್ಟಾರ ಅಣ್ಣ ನಮ್ಮ ಚಿಕ್ಕಪ್ಪನ ಮಗಳು.
ಏನ್ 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 ಎಲ್ಲ ಮೇಲೆ ಏನಾಯ್ತು? ಏನು ಯಾರು?
ಯಾರಣ್ಣ? ಗೌಡನ ಮಗ ಅಣ್ಣ.
ಏ ಫೋನ್ ಮಾಡ, ಪೊಲೀಸರು ಫೋನ್ ಮಾಡ.
ಹಲೋ ಸರ್, ಇಲ್ಲಿ ಒಂದು ಮರ್ಡ್ರ್ ಆಗಿಬಿಟ್ಟಿದೆ ಸರ್, ಬರಬೇಕು.
ಎಲ್ಲಿಂದ ಎಲ್ಲಾಗಿರೋದು ಕೊಲೆ?
ಇಲ್ಲಿ ದೇವದುರ್ಗದಲ್ಲಿ. ಬರ್ತೀರಾ ಸರ್? ಹಾಂ, ಇಲ್ಲೇ.
ಬರಕ್ ಕೇಳ, ಬರಕ್ ಕೇಳ ಬೇಗ.
ಹಾಂ, ಇಲ್ಲೇ ಬೇಗ ಬನ್ನಿ ಸರ್.
ಹೇಳ್ರಿ ಬಡನೆ ಹೇಳ್ರಿ.
ಮರ್ಡ್ರ್ ಆಗಿಬಿಟ್ಟೈತೆ ಅದು. ಚಿಕ್ಕ ಹುಡುಗಿನು, ಹನ್ನೆರಡು ಹದಿಮೂರು ವರ್ಷ ಇರ್ಬೋದು. ಮರ್ಡ್ರ್ ಆಗಿಬಿಟ್ಟೈತೆ.
ಹಾ ಬರ್ತೀನಿ ಬರ್ತೀನಿ ಬರ್ತೀನಿ.
ಓಕೆ ಸರ್, ಬನ್ನಿ.
ಹೋಗೋಣ ಬರ್ರಿ.
ಯಾರು ಫೋನ್ ಮಾಡಿದ್ದು?
ಏನಿಲ್ಲ ಸರ್, ಚಿಕ್ಕ ಹುಡುಗಿ ರೇಪ್ ಮಾಡಿಬಿಟ್ಟು ಕೊಲೆ ಮಾಡಿದ್ದಾರೆ, ಅದಕ್ಕೆ ಸರ್ ನಾವೇ ಕೊಟ್ಟಿರೋದು.
ಯಾವಾಗಿದ್ದು ರೇಪು?
ಇವತ್ತು ಬೆಳಗ್ಗೆ ಆಗಿದೆ ಸರ್.
ಆಯ್ತು, ಕಂಪ್ಲೇಂಟ್ ಬರ್ಕೊಡ್ರಿ, ಏನೋ ನಾವು ಎನ್ಕ್ವೈರಿ ಮಾಡ್ತೀವಿ.
ಆಯ್ತು ಸರ್.
ನೋಡ್ರಿ ಸಾಬ್ರೆ, ನಮ್ಮ ಊರಾಗ ರೇಪ್ ಕೊಲೆ ಆಗ್ಯದ್ರಿ, ನಮ್ಗೆ ನ್ಯಾಯ ಒದಗಿಸ್ಕೊಡ್ರಿ ದಯವಿಟ್ಟು.
ಅದೇನಾದ ಕಂಪ್ಲೇಂಟ್ ಕೊಡ್ರಿ, ಅದೇನಾದ ಕ ಸೂಕ್ತವಾದ ಕ್ರಮ ಕೈಗೊಳ್ತೀವಿ ನಾವು.
ಆಯಿತು ಸರ್.
ಸರ್, ಈ ಕಾನೂನು ಕ್ರಮ ಕೈಗೊಳ್ತೀನಿ, ಕಠಿಣ ಕ್ರಮ ಕೈಗೊಳ್ತೀನಿ ಎಲ್ಲ ಕೇಳಿ ಕೇಳಿ ಸಾಕಾಗಿದೆ ನಮ್ಗೆ. ನೀವು ಯಾವಾಗಲೂ ಪೊಲೀಸರವರು ಇದೇ ಕೆಲಸನೇ, ಯಾವಾಗಲೂ ಅಪರಾಧ ಆದ್ಮ್ಯಾಗೆ ಘಟನೆ ಆದ್ಮ್ಯಾಗೆ ಬರ್ತೀರಾ. ಬಂದ್ಬಿಟ್ಟು ಮತ್ತೆ ಟೈಮ್ ಕೊಡ್ಬೇಕು, ತನಿಖೆ ಮಾಡೋ ಟೈಮ್ ಕೊಡಿ, ಅದು ಕೊಡಿ, ಇದು ಕೊಡಿ. ಏನ್ ಸರ್ ಮಾಡೋದು ನಮ್ಮ ನಮ್ಗೆ ಯಾವಾಗ ಸರ್ ನ್ಯಾಯ ಸಿಗ್ಬೇಕು ನಮ್ಮಂತ ಬಡವರಿಗೆ?
ನೋಡಿ ಸರ್, ನಮ್ಮ ಕಾನೂನು ಪ್ರಕಾರ ಪ್ರೊಸೀಜರ್ ಏನಿದೆ ಅದು ಮಾಡ್ತೀವಿ. ನಾ ಯಾಕಂತ ಕೇಳಿ, ನಮ್ಗೆ ಅಲ್ಲಿ ರೇಪ್ ಆಗ್ತಾವ, ಇಲ್ಲಿ ಕೊಲೆ ಆಗ್ತಾವ, ಏನು ಗೊತ್ತಾಗಲ್ಲ. ಇವು ಆಗಿರ್ತಾವ ಅಕ ಆಕಸ್ಮಿಕವಾಗಿ. ಅದೇನಾದ ಕಾನೂನು ಪ್ರಕಾರ ನಾವು ಕ್ರಮ ಕೈಗೊಳ್ತೀವಿ.
ಆಯ್ತು ಸರ್, ಕೈಗೊಳ್ಳಿ. ಆದ್ರೆ ನೀವು ವಿಶೇಷವಾಗಿ ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ಇಂಥ ಕೇಸ್ಗಳೆಲ್ಲ ಹೊರಗೆ ಬರಕ್ ಆಗಲ್ಲ. ಯಾಕಂದ್ರೆ ಅವನು ಅಪರಾಧ ಮಾಡಿದವನು ಸಾವ್ಕಾರ ಮಗ, ಗೌಡ್ ಮಗ, ಇಡೀ ಊರಿಗೆ ಸಾವ್ಕಾರ ಅವನು, ಊರ್ನೇ ಆಳ್ತಾನ ಅವನು.
ಊರ್ನೇ ಆಳಿರ್ಲಿ ದೇಶನ ಆಳಿರ್ಲಿ, ಕಾನೂನಿಗೆ ಎಲ್ಲರೂ ಸರಿಸಮಾನ್ರಿ.
ಸಮಾನ್ರ ಅಂತ ಹೇಳ್ತೀರಾ ನೀವು, ಆಮೇಲೆ ಯಾರ್ದೋ ಎಮ್ ಎಲ್ ಯಾರ್ದೋ ಮಿನಿಸ್ಟರ್ ಫೋನ್ ಬಂದ್ ಕೂಡಲೇ ಸುಮ್ಮನೆ ಆಗ್ಬಿಡ್ತಾರೆ. ಅವಾಗ ನಾವೇನ್ ಮಾಡ್ಬೇಕು?
ನಾವು ಕಾನೂನು ಪ್ರಕಾರ ಕೈ ಕೈಗೊಳ್ತೀವಿ. M L A M P ಯಾರು ಕೇಳಲ್ಲ, ಕಾನೂನು ಎಲ್ಲರಿಗೂ ಒಂದೇನೆ.
ಆಯ್ತು ಸರ್, ನೀವೇನಾದ್ರು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಿಮ್ಗೆ ನಾ ಎಚ್ಚರಿಕೆ ಕೊಡ್ತಾ ಇದೀನಿ. ನಾವೇನ್ ಮಾಡ್ಬೇಕು ನಮ್ಗೆ ಗೊತ್ತಿದೆ, ಅದು ನಾವು ಮಾಡೇ ಮಾಡ್ತೀವಿ ಅದನ್ನ.
ನಮ್ಮ ಡ್ಯೂಟಿ ನಾವು ಮಾಡ್ತೀವಿ ಏನಂತ ಗೊತ್ತದ.
ನಿಮ್ದು ಆಲ್ರೆಡಿ ಎರಡು ಕೇಸ್ ಅವ, ನೀನು ಭಾಳಷ್ಟು ಎಗರಾಡಬೇಡ. ಜಾಸ್ತಿ ಎಗರಾಡಿದ್ರೆ ಕಾನೂನಿಗೆ ನೀ ಕೈಗೆ ತಗೊಂಡೆ ಅಂದರೆ ಎರಡು ಕೇಸ್ ಅವ ಆಲ್ರೆಡಿ, ನೀನು ಫಿಟ್ ಮಾಡಿ ಒಳಗೆ ಹಾಕ್ಸ್ಬಿಡ್ತೀನಿ.
ಗೊತ್ತಿದೆ ಸರ್ ನನಗೆ ಎರಡು ಕೇಸ್ ಇರೋದು, ಯಾಕೆ ಹಾಕಿರ ಅಂತ ನಮಗೂ ಗೊತ್ತಿದೆ. ನಾನೇನು ದೇಶದ್ರೋಹ ಕೆಲಸ ಮಾಡಿಲ್ಲ, ದೇಶಕ್ಕೆ ಬಾಂಬ್ ಇಟ್ಟಿಲ್ಲ. ಇಂಥ ಸಮಾಜಕ್ಕೆ ಕೆಲಸ ಒಳ್ಳೆ ಕೆಲಸ ಮಾಡಕ್ ಹೋದಾಗ, ಹೋರಾಟ ಮಾಡಿದಾಗ ದೊಡ್ಡ ಶ್ರೀಮಂತರು ಗೌಡ್ರು ಅಂಥವ್ರು ನನ್ನ ಮೇಲೆ ಷಡ್ಯಂತ್ರ ಮಾಡಿ ಹಾಕ್ಸಿರೋ ಕೇಸ್ ಇದು. ನಾನೇನು ಕೆಟ್ಟ ಕೆಲಸ ಮಾಡಿಲ್ಲ, ಸಮಾಜಘಾತ ಕೆಲಸ ಮಾಡಿಲ್ಲ ನಾನು. ಹಾ
ಆಯ್ತು ಆಯಿತು, ನಾವೇನಾರ ಕಾನೂನು ಕ್ರಮ ಕೈಗೊಳ್ತೀವಿ, ಕಾನೂನು ಮಾತ್ರ ಕೈಗೆ ಎತ್ತಿಕೊಳ್ಬಾಡ್ರಿ ನೀವು.
ಅನ್ಯಾಯ ಆಗ್ಯದ್ರಿ ಸರ್ ನಮ್ಗೆ.
ಇರಲಿ, ಅನ್ಯಾಯ ಆದ್ರೆ ಬಂದಿನಲ್ಲ, ಅನ್ಯಾಯ ಆದ್ರೆ ಬಂದೀನಿ ನಾನು.
ಅನ್ಯಾಯ ಆಗ್ಯದ ನಮ್ಗೆ.
ಕಾಲ್ ಮಾಡಿದ್ರೆ ಫೋನ್ ಅನ್ಯಾಯ ಆಗೈತೆ ಥರ ರೇಪ್ ಆಗಿದೆ ಬಂದಿದ್ದೀನಿ, ಅದಕ್ಕೆ ನ್ಯಾಯ ಒದಗಿಸಿ ಕೊಡ್ತೀನಿ ನಾನು. ಕಾನೂನು ಪ್ರಕಾರ ಏನಾದ್ರು ನ್ಯಾಯ ಒದಗಿಸಿ ನಾನು ಮಾಡ್ತೀನಿ ಖಂಡಿತ.
ನೋಡ್ರಿ ಏನು ಮಾಡ್ತೀರಿ?
ಕಾನೂನು ಪ್ರಕಾರ ಏನಾದ್ರು ನ್ಯಾಯ ಒದಗಿಸಿ ಕೊಡ್ತೀನಿ ನಾನು.
ಆಯ್ತು ರೀ ಸರ್, ಏನು ಮಾಡ್ರಿ.
ಮಾಡ್ತೀವಿ ನಮ್ಗೆ ಯಾಕಂತ ಕೇಳೋ ಕನಸು ಬಿದ್ದಿರಂಗಿಲ್ಲ, ಎಲ್ಲಿ ರೇಪ್ ಆತಾವ ಎಲ್ಲಿ ಏನಾಗ್ತಾವ ಅಂತ ನಮ್ಗೆ.
ನಮಗ್ ಗೊತ್ತಿದೆ ಸರ್, ನಾವೇನು ಮಾಡಲ್ಲ, ದೇವ್ರಿದಾನೆ ಶಿಕ್ಷೆ ಕೊಡಕ್ಕೆ. ದೇವ್ರು ದೇವರು ದೇವ್ರು ಕೊಡ್ತಾರೆ ಶಿಕ್ಷೆ.
ಆಯ್ತು, ನಮ್ಮ ಪ್ರೊಸೀಜರ್ ಪ್ರಕಾರ ನಾವು ಏನು ಮಾಡ್ಬೇಕು ಮಾಡ್ತೀವಿ ಸರ್, ಮಾಡ್ತೀವಿ
ನಿಮ್ ಪ್ರೊಸೀಜರ್ ನೀವು ಮಾಡಿ, ನಮ್ ಪ್ರೊಸೀಜರ್ ನಾವು ಮಾಡ್ತೀವಿ. ದೇವ್ರ ಪ್ರೊಸೀಜರ್ ದೇವ್ರು ಫಾಲೋ ಮಾಡ್ತಾನೆ. ದೇವ್ರ ಶಿಕ್ಷೆ ಕೊಟ್ರೆ ಯಾರು ಅಬ್ಜೆಕ್ಷನ್ ಮಾಡಲ್ಲ.
ಖಂಡಿತ ಖಂಡಿತ.
ನಮಸ್ಕಾರ. ಬ್ರೇಕಿಂಗ್ ನ್ಯೂಸ್ ಏನೆಂದರೆ, ಹನ್ನೆರಡು ವರ್ಷದ ಬಾಲಕಿಯನ್ನು ದುಷ್ಕರ್ಮಿಯೊಬ್ಬ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾನೆ. ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದು, ಎಂದಿನಂತೆ ಸರ್ಕಾರವು ಕಠಿಣ ಕ್ರಮ ಕೈಗೊಳ್ಳಲಾಗುವುದೆಂದು ಸುದ್ದಿಗಾರರಿಗೆ ತಿಳಿಸಿದೆ.
ದೋಸ್ತ, ನಾವು ಕಂಪ್ಲೇಂಟ್ ಮಾಡಿದೇವಲ್ಲ, ಏನು ನ್ಯಾಯ ಸಿಗ್ಬೋದೇನು ದೋಸ್ತ ನಮಗೆ?
ಅಲ್ಲೇ ನ್ಯಾಯ ಸಿಗ್ತದವ ಅವ್ರದ್ದು ಊರಾಗ ಅವ ಐತಿ, ದೊಡ್ಡವ ಐತಿ.
ಎಂ ಪಿ ಎಮ್ ಎಲ್ ಗಳೆಲ್ಲ ಅವ್ರ ಮನೆಗೆ ಬಂದು ಹೋಗ್ತಾರೆ. ಅವ್ನ ಅವನ್ನೆಲ್ಲ ಏನು ಮಾಡೋಕ್ಕಾಗ್ತಂತ.
ಏನು ಮಾಡಕ್ ಆಗೋದಿಲ್ಲ ಅವು.
ಮತ್ತೆ ಹೆಂಗ ದೋಸ್ತ ಈಗ ನಾವು
ಅವು ಏನು ಮಾಡಕ್ ಆಗೋದಿಲ್ಲ ಇಲ್ಲೇ ಸರಿ.
ಏನಾದರೂ ಮಾಡ್ಬೇಕು ಅವ್ರಿಗೆ.
ಏನಾದರೂ ಪ್ಲಾನ್ ಮಾಡು, ಐಡಿಯಾ ಕೊಡು ದೋಸ್ತ.
ನ್ಯಾಯ ಸಿಗುತ್ತೆ ಅಂತೀಯಾ? ನ್ಯಾಯ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ನಾವು ನ್ಯಾಯನ ಪಡ್ಕೋಬೇಕು, ಅದೇ ನೀತಿ.
ದೋಸ್ತ, ನಾವು ಎಂ ಪಿ ಮೇಲೆ ರೆಕಮೆಂಡ್ ಐತೆ, ಅವ್ರದ್ದು ಏನು ಮಾಡೋಕ್ಕಾಗಲ್ಲ ದೋಸ್ತ. ನಾವು.
ನಾವು ಏನು ಮಾಡಕ್ ಆಗೋದಿಲ್ಲ.
ಊರಲ್ಲೆಲ್ಲ ಹೊಡಿತಾರಣ್ಣ, ದೌರ್ಜನ್ಯ ಮಾಡ್ತಾರೆ ಜಾಸ್ತಿ.
ನೋಡು, ಹೆದರೋ ಸಾವಿರ ಜನಕ್ಕೆ ಧೈರ್ಯ ಹೇಳೋದಕ್ಕಿಂತ ಹೆದರ್ಸೋ ಒಬ್ಬನ್ ಮುಗಿಸೋದೆ ಜಾಣ್ತನ. ಈ ಸಾರಿ ಅವನನ್ನ ಮಿಸ್ ಮಾಡೋದೇ ಬೇಡ. ಕಾನೂನಿನಲ್ಲಿ ಅವನಿಗೆ ಕ್ರಮ ಕೈಗೊಳ್ತಾರೋ ಇಲ್ವೋ ಗೊತ್ತಿಲ್ಲ. ಇವರು ಪೊಲೀಸ್ನವರು ಮಾತು ಮಾತಿಗೂ ಕಠಿಣ ಕ್ರಮ ಕೈಗೊಳ್ತೀವಿ, ಕಠಿಣ ಕ್ರಮ ಕೈಗೊಳ್ತೀವಿ ಅಂತಾರೆ. ಇದ್ರ ಯಾವುದೇ ಕ್ರಮ ಕೈಗೊಳ್ತಾರೋ ನಮ್ಗೆ ಗೊತ್ತಿಲ್ಲ. ಆದರೆ ಅವ್ರು ಏನಾದರೂ ಕ್ರಮ ಕೈಗೊಳ್ಳದೇ ಇದ್ರೆ ನಾವು ಕೈಗೊಳ್ಳೋಣ, ಇಲ್ಲ ಆ ದೇವ್ರಿಗೆ ಬಿಡೋಣ. ಈ ಸಾರಿ ನೋಡು, ಪೊಲೀಸರು ನ್ಯಾಯ ಕೊಡಿಸ್ತಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ನಮ್ಮ ಪಾಲಿಗೆ ದೇವರಿದ್ದಾನೆ. ದೇವರನ್ನ ನಂಬೋಣ, ಕಾಲ ಉತ್ತರ ಕೊಡುತ್ತೆ.
ಅಲ್ಲಪ್ಪ, ಅವನು ಹಿಂಗೆ ಬಿಟ್ರಿ ಏಸ್ ಮಂದಿನ ಹಾಳು ಮಾಡ್ತಾನೋ, ಏಸ್ ಮಂದಿನ ಕೊಲೆ ಮಾಡ್ತಾನ. ಅವ್ನಿಗೇನ ಶಿಕ್ಷೆ ಕೊಡ್ಸಮ್ಮ.
ಗೌಡ, ಈ ಹೊಲ ಎಲ್ಲ ನಿಮ್ದೇನು ಗೌಡ?
ಅಲ್ಲಿ ತನಕ ಕಾಣೋ ಎಲ್ಲ ನಮಗೆ ನೋಡು, ಆ ಕಡೆ ಎಲ್ಲ ಆ ಗುಡ್ಡ ಹಿಡ್ಕಂಡು ಎಲ್ಲ.
ಹ್ಞೂ ಎಷ್ಟು ಎಕರೆ ಇರ್ಬೋದು? ಎಷ್ಟು ಎಕರೆ ಇರ್ಬೋದು?
ಏ ಯಾವುದೋ ಒಂದು ಇಪ್ಪತ್ತಾರು ಎಕರೆ.
ಹ್ಞೂ ಹ್ಞೂ ಮೊನ್ನೆ ಏನು ಕೊಲೆ ಕೇಸ್ ಆಯ್ತಂತ, ರೇಪ್ ಕೇಸ್.
ಯಾವ ಬಾಡ್ರಿ ಏನು ಮಾಡ್ತಾರೆ? ನನ್ನ ಏನು ಮಾಡೋಕ್ಕಾಗಲ್ಲ ನಾವು ವಾಡ್ರ. ನಮ್ಮಪ್ಪ, ನಮ್ಮ ಅಣ್ಣಾರ, ನಮ್ಮ ಊರಾಗ ಜನಾರ ನಮ್ಮಿಂದ ಬೆಂಬಲ ಅದ, ಎಲ್ಲ ಅದ.
ಅಲ್ಲೋ ಜನ ಏನು ಅನ್ಕಂಗಾರಂತ,
ಏ ಜನ ಏನು ಅನ್ಕಂದ್ರೆ ಜನ ಎಲ್ಲ ನಮ್ಮ ಕೈಯಾಗ ಅದ.
ಪೊಲೀಸರು ನಿಮ್ಮ ಸಲ ಹುಡ್ಕಕತ್ತಾರಂತ, ಹೆಂಗ ಮತ್ತೆ
ಪೊಲೀಸರ ನಮ್ಮ ಮನೆಗೆ ಒಂದು ಊಟ ಮಾಡಿ ಹೋಗ್ತಾರೆ, ಅವ್ರು ಏನು ಮಾಡ್ತಾರೆ? ನನ್ನ ಯಾರು ಏನು ಮಾಡೋದಿಲ್ಲ, ಅವ್ರು ಏನು ಮಾಡೋಕ್ಕಾಗೋದಿಲ್ಲ.
ಇಷ್ಟೇ
ನಾ M P M L recommend ಅದ ನಮ್ಗೆ.
ಯಾವ್ದು ಕಾರಣಕ್ಕೂ ಹುಷಾರಾಗಿರೋ ಗೌಡ ಇದ್ದ ಮೊದಲಿಗೆ ಊರಿಗೆ ಹೆಸರು ಹಾಳು ಮಾಡ್ಕೊಕ್ ಹೋಗ್ಬೇಡ.
ಏನೇನು ಮಾಡೋದಿಲ್ಲ, ಯಾರು ಏನು ಮಾಡೋದಿಲ್ಲ ನಮ್ಮನ್ನ.
ಗೌಡ ಏನಾಯ್ತು ಗೌಡ?
ನಾನು ಜೀವನದಲ್ಲಿ ಏನು ಬೇಕಾದ್ರೂ ಸಹಿಸ್ತೀನಿ, ಆದರೆ ಒಂದು ಹೆಣ್ಣಿಗೆ ದೌರ್ಜನ್ಯ ಆದರೆ ನಾನು ಸಹಿಸಲ್ಲ. ಅದಕ್ಕೆ ನಿನಗೆ ಶಿಕ್ಷೆ ಅನುಭವಿಸು. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.
ಸತ್ತೋದ ಸತ್ತೋಗ್ಬಿಟ್ಟ. ಹಾ, ಒಳ್ಳೆ ಕೆಲಸ ಮಾಡಿದ್ ನೋಡೋಣ. ನೀವು ಊರಿಗೆ ಒಳ್ಳೇದೇ ಮಾಡಿಬಿಟ್ಟು, ಊರಿಗೆ ಒಳ್ಳೇದು ಮಾಡಿಬಿಟ್ಟು ನೋಡಿ ನೀನು.
ಈ ಬಾಡಿನ ಏನು ಮಾಡ್ಬೇಕಂತ ಗೊತ್ತು ತಾನೆ? ಹಾಂ.
ಗೌಡ, ನಿನ್ನ ಮಗನ ಕೊಲ್ಲಿಬಿಟ್ಟ.
ನನ್ನ ಮಗನ ಕೊಲೆ ಮಾಡಿದ್ದಾನೆ. ಅವನಿಗೆ ಏನು ಅಧಿಕಾರ ಅದ? ಅವನು ಪೊಲೀಸನ ಏನು ಮಿಂಟ್ರಿ ಇದ್ದಾನ? ತಡಿ, ನನ್ನ ಮಗನಿಗೆ ಫೋನ್ ಮಾಡಿ ಹೇಳ್ತೀನಿ. ನಿನ್ನ ತಮ್ಮನ ಕೊಲ್ಲಿದ್ದಾನೆ, ಕೊಲ್ಲಿಬಿಟ್ಟನ ಅವನು. ಅವನು ಎಲ್ಲಿದ್ರೆ ಅವನು ಕೊಲ್ಲಿ ಬಾ, ಅಲ್ಲಿವರೆಗೆ ನನ್ನ ಮನಸ್ಸು ಸಮಾಧಾನವಿಲ್ಲ.
ಏನಾಯ್ತಣ್ಣ?
ನೋಡಿ ಶಿಷ್ಯ, ಅವ್ನು ನನ್ನ ತಮ್ಮನ ಹೊಡೆದಾಕ್ಯಾನ. ಅವನಿಗೆ ಕಾಯ್ದು ಹೊಡೆತನ ಬಿಡೋದು ಬೇಡ.
ಬಿಡ್ತು ಅಂತ ಮಾಡ್ರಿ ಏನ? ಎಷ್ಟೊತ್ತಿದ್ರೆ ಅವ್ನು ಖಲಾಸ್ ಮಾಡೇ ಮಾಡ್ತೀವಿ. ಯಾಕಂದ್ರ ನನ್ನ ಮಗನ ಕೊಲ್ಲಿದ ಸಿಟ್ಟು ನಮಗೆ ಭಾಳ ಇದೆ. ನಾನು ಗೌಡೀನಿ ಗೊತ್ತಾ? ನನ್ನ ಮಗನಿಗೆ ಹೇಳಿ ಎಷ್ಟೊತ್ತಿದ್ರೆ ಅವನು ಖಲಾಸ್ ಮಾಡೇ ಮಾಡ್ತೀನಿ.
ಪಾಸ್ ಮಾಡ್ಬಿಡ್ರು ಗೌಡ, ಅವನು ಭಾಳ ಆಗ್ಯದ ಒಂದು ಎಲ್ಲ. ಅವನು ಅವನು ಎಲ್ಲಿಂದ ಸಿಕ್ಕಲ್ಲಿ ಮುಗಿಸಿ ಬಿಡ್ರ ಅವನ.
ಬಿಡೋದಿಲ್ಲ ಅವನ. ಕಂಪಲ್ಸರಿ ಅವ್ನು ಖಲಾಸ್ ಮಾಡಿದ ಮೇಲೆ ಆಮೇಲೆ ಆಯ್ತಾ?
ನಮಸ್ತೆ ಮೇಷ್ಟ್ರೆ. ನಮಸ್ಕಾರ ರೀ. ಆಮೇಲೆ ಸರ್.
ಅರೆ ನಾಯಕ,
ಕೂಡಪ್ಪ, ಕೂಡ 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 ಕೂಡಪ್ಪ, ಕೂಡ ಇಲ್ಲಿ ಕೂಡ ಕೂಡ ನಾಯಕರು ಕೂಡು.
ಇಲ್ಲ ಸರ್, ಇಲ್ಲ ಸರ್, ಪರವಾಗಿಲ್ಲ ಸರ್, ಪರವಾಗಿಲ್ಲ ಸರ್, ಇಲ್ಲ ಸರ್, ಪರವಾಗಿಲ್ಲ, ಇಲ್ಲ ಸರ್, ಇಲ್ಲ ಸರ್, ಪರವಾಗಿಲ್ಲ, ಇಲ್ಲ ಸರ್.
ಮತ್ತೇನಪ್ಪ ನಾಯಕ, ಏ ಸಮಾಚಾರ ಊರಾಗ ಏನ್ ನಡೆದೈತಿ?
ಏನಿಲ್ಲ ಸರ್,
ಹಾ, ಏನಪ್ಪ ನಾಯಕ ಬಂದಲ್ಲಪ್ಪ ನಾಯಕ, ಬಾಳ ಮೇಲೆ ಕಾಲೇಜ್ ಯಾಕ?
ಏನಿಲ್ಲ ಸರ್, ಹಂಗೆ ಸ್ವಲ್ಪ ಕೆಲಸ ಇತ್ತು ಬಂದಿದ್ದೆ ಸರ್.
ಏನಪ್ಪ ಊರಾಗ ನಿನ್ ಬಗ್ಗೆ ಏನೋ ಮಾತಾಡಕತ್ತಾರಲ್ಲಪ್ಪ ನಾಯಕರೇ?
ಏನು ಸರ್?
ಏನೋ ನಿನ್ ಬಗ್ಗೆ ಊರಾಗ ಏನೋ ನೀನು ಯಾವ ಕೊಲೆದಲ್ಲಿ ಏನೋ ಭಾಗಿಯಾಗಿದ್ದಂತ ಗೀಸಿ ಮಾತಾಡಕತ್ತಾರ ನೋಡಪ್ಪ ನಾಯಕ.
ಇಲ್ಲ ಸರ್, ಇಲ್ಲ ಸರ್, ಏನು ಏನು ಕೊಲೆ ಇಲ್ಲ ಸರ್, ಯಾವ್ದು ಸುಮ್ಮನೆ ಏನೋ ಒಂದು ಜನ ಹೇಳ್ತಾರೆ ಸರ್ ಅಷ್ಟೇ, ಏನೋ ಯಾವುದೋ ಒಂದು ಆರೋಪ ಸರ್ ಅಷ್ಟೇ.
ಅಲ್ಲಪ್ಪ, ನಾವು ಗುರುಗಳೇವಿ, ಸುಳ್ಳು ಹೇಳ್ಬೇಡ, ಸತ್ಯವನ್ನೇ ಹೇಳು.
ಹೌದು ಮೇಷ್ಟ್ರೆ, ನಾವೇ ಕೊಲೆ ಮಾಡಿರೋದು.
ಕೊಲೆ ಮಾಡೋದು ಒಂದು ದೊಡ್ಡ ಕಾರಣ ಏನತ್ತಪ್ಪ?
ಇಲ್ಲ ಮೇಷ್ಟ್ರೆ, ಅವನು ಚಿಕ್ಕ ಮಗನ್ನ ರೇಪ್ ಮಾಡಿ ಸಾಯಿಸಿದಾನೆ. ಅದಕ್ಕೆ ಪೊಲೀಸ್ನವ್ರು ಕಂಪ್ಲೇಂಟ್ ಕೊಟ್ಟಿವಿ, ಎಲ್ಲ ಕೊಟ್ಟಿವಿ, ಏನು ಮಾಡಲಿಲ್ಲ ಅವ್ರು. ಯಾವುದಕ್ಕೂ ಸೂಕ್ತ ಕ್ರಮ ಕೈಗೊಳ್ತೀವಿ, ಕಾನೂನು ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ರೆ ಹೊರತು ಯಾವುದೇ ಕ್ರಮ ಕೈಗೊಳ್ಳಲ್ಲ. ಅದಕ್ಕೆ ನಾವೇ ಅವ್ರನ್ನ ಸಾಯಿಸಿದ್ದು.
ಯಾಕಪ್ಪ ಕೊಲೆ ಮಾಡಕ್ ಹೋಗಿದ್ದಿ? ಪೊಲೀಸ್ ಸ್ಟೇಷನ್ ಇತ್ತು, ಕೋರ್ಟ್ ಇತ್ತು, ಅದು ಬಿಟ್ಟು ಕಾನೂನು ಯಾಕಪ್ಪ ಕೈ ತಗೊಂಡಿ?
ಅಲ್ಲಪ್ಪ, ನೀ ಮಾಡಿದ್ದು ಕಾನೂನು ಪ್ರಕಾರ ತಪ್ಪಲ್ವಾ?
ಮೇಷ್ಟ್ರೇ, ನಾ ಕಾನೂನು ದೃಷ್ಟಿಯಲ್ಲಿ ತಪ್ಪೇ ಮಾಡಿರ್ಬೋದು ನಿಜ, ಆದರೆ ನ್ಯಾಯ ದೃಷ್ಟಿಯಲ್ಲಿ, ಆ ದೇವರ ದೃಷ್ಟಿಯಲ್ಲಿ ನಾನು ಮಾಡಿದ್ದೇ ಸರಿ.
ಅಲ್ಲಪ್ಪ, ಕಾಲೇಜಲ್ಲಿ ಓದ್ಬೇಕಾದ್ರೆ ಒಳ್ಳೆ ವಿದ್ಯಾರ್ಥಿ ಆಗಿದ್ದಿ, ರ್ಯಾಂಕ್ ಸ್ಟೂಡೆಂಟ್ ಆಗಿದ್ದಿ, ದೇಶದ ಬಗ್ಗೆ ಅಭಿಮಾನ ಇಟ್ಕೊಂಡಿದ್ದಿ, ಕಾನೂನು ಬಗ್ಗೆ ಗೌರವ ಇಟ್ಕೊಂಡಿದ್ದಿ, ಈ ಯಾಕಪ್ಪ ಹಿಂಗೆ ಯಾಕಾಯ್ದಿ?
ಮೇಷ್ಟ್ರೇ, ನಾನು ಇವತ್ತೇ ಆಗಿದ್ದೇನೋ ಅವತ್ತು ಹಾಗೇ ಇದ್ದೆ. ಬಟ್ ನಾನು ಈ ದೇಶ ಸಿಸ್ಟಮ್ನಿಂದ ನೊಂದಿದ್ದೀನಿ, ಅದಕ್ಕೆ ಈ ಮಾರ್ಗನ ಹಿಡಿದಿದ್ದೀನಿ.
ನೀ ಏನು ತಲೆ ಕೆಡ್ಸಕೋಬೇಡಪ್ಪ, ನಮ್ಮ ದೇಶ ಸಿಸ್ಟಮೇ ಹಿಂಗಾದ. ಇನ್ನೊಬ್ಬತ್ತೆ ಏನು ಮಾಡೋಕ್ಕಾಗ್ತದ? ಅದನ್ನೆಲ್ಲ ಕೋರ್ಟು ಕಾನೂನು ನೋಡ್ಕೊಂತದ.
ಅಲ್ಲಪ್ಪ, ಇವೆಲ್ಲ ನಿನಗೆ ಯಾಕೆ ಬೇಕು? ಇವನ್ನೆಲ್ಲ ಬಿಟ್ಟು ಜೀವನದಲ್ಲಿ ನೀನು ಉದ್ಧಾರ ಆಗು, ಒಳ್ಳೆ ಮನುಷ್ಯನಾಗು. ಇವೆಲ್ಲ ನೋಡೋಕೆ ಕಾನೂನು ಐತಿ, ಸರ್ಕಾರ ಐತಿ, ಇವೆಲ್ಲ ನಿನಗೆ ಯಾಕೆ ಬೇಕು? ನೀವು ಒಳ್ಳೆ ವ್ಯಕ್ತಿ ಇದೀಯ, ಇಲ್ಲಿಗೆ ಬಿಟ್ಬಿಡು.
ಮೇಷ್ಟ್ರೇ, ಈ ನಮ್ಮ ದೇಶದಲ್ಲಿ ಸಮಾಜದಲ್ಲಿ ಹಲವಾರು ಸಮಸ್ಯೆಗಳಿವೆ. ಆದ್ರೆ ಸರ್ಕಾರ ಯಾವಾಗಲೂ ಅದಕ್ಕೆ ಕೇಳಕ್ ಹೋದ್ರೆ ಸೂಕ್ತ ಪರಿಹಾರ ಕೊಡ್ತೀವಿ, ಸೂಕ್ತ ಕ್ರಮ ಕೈಗೊಳ್ತೀವಿ, ಕಠಿಣ ಕ್ರಮ ಕೈಗೊಳ್ತೀವಿ ಅಂತಾನೆ ಹೇಳ್ತಾರೆ. ಆದ್ರೆ ಅದು ಜಾರಿ ಆಗೋದು ಯಾವಾಗ? ನಮ್ಮಂತ ನೂರಾರು ಯುವಕರ ಕನಸು ಅದು ಜಾರಿ ಆಗ್ಬೇಕು. ಜಾರಿ ಆಗಿಲ್ಲ ಅಂದ್ರೆ ನಮ್ಮಂತ ಆದಿ ತಪ್ಪವರು ನೂರಾರು. ಅದೇ ಈ ದೇಶದ ಸಮಸ್ಯೆ.
ಆಗುತ್ತೆ, ಅದಕ್ಕೂ ಸಮಯ ಬರುತ್ತಪ್ಪ.
ಯಾವಾಗ ಮೇಷ್ಟ್ರೆ, ಯಾವಾಗ ಬರುತ್ತೆ? ನಾವೆಲ್ಲ ಸತ್ ಮೇಲೆ ಬರುತ್ತಾ? ಇವರೆಲ್ಲ ಸರಿಯಾಗಿ ಕೆಲಸ ಮಾಡ್ತಿದ್ರೆ ನಾನು ಇವತ್ತು ಈ ಕೆಲಸ ಮಾಡ್ಬೇಕಾದ ಅವಶ್ಯಕತೆನೇ ಇರಲಿಲ್ಲ, ನನಗೆ ಈ ದುಸ್ಥಿತಿ ಬರ್ತಾನೆ ಇರಲಿಲ್ಲ. ಇದಕ್ಕೆಲ್ಲ ಕಾರಣ ಯಾರು? system, ಸರ್ಕಾರ. ಸರ್ಕಾರ
ಇರ್ಲಿ, ಸಮಾಧಾನ ಮಾಡ್ಕಪ್ಪ.
ಇದೆಲ್ಲ ಆಗುತ್ತೆ ಲೈಫಲ್ಲಿ.
ಎಲ್ಲ ಸರಿ ಏನ.
ಸರಿ ಮಾಸ್ಟ್ರೆ, ನಾನೇನು ಬರ್ತೀನಿ. ಸರಿ, ದೇವ್ರ ಒಳ್ಳೆ ಮಾಡಿ.
ನನ್ನ ತಮ್ಮನ್ ಸಾಯಿಸ್ತೇನೋ? ಇವತ್ತು ಸಾಯಿಸೋರಿಗೆ ಬಿಡಲ್ಲ ನಿನಗೆ.
ನಿಮ್ ತಮ್ಮನ್ನ ನಾಯಿ ಸಾಯಿಸಿಲ್ಲ, ಅವನೇ ನೀರಿಗೆ ಬಿದ್ದು ಸತ್ತ.
ಅಣ್ಣ, ಈ ನನ್ ಮಕ್ಳು ಬರೇ ಕತೆ ಕಟ್ತಾರ, ಸರಿಯಾದ ಜಾಗ ಸಿಕ್ಕರ ಹೊಡೆದ್ ಬಿಸಾಕ್ ಬಿಡೋಣ.
ಏನಾಯ್ತಣ್ಣ?
ಅಣ್ಣ, ಈ ನನ್ ಮಕ್ಳು ನಾಟಕ ಮಾಡಕತ್ತಾರ, ತಮ್ಮನ ಕೊಂದಿದ್ದು ಇವ್ರೇ, ಬಿಡ್ಬೇಡಣ.
ಬರ್ರು, ನನ್ನ ತಮ್ಮನ ಕೊಯ್ದಾರ ಬರ್ರು.
ಆಯ್ತು, ನಾನೇ ಕೊಲ್ಲಿ, ಏನ್ ಮಾಡ್ತೀರಿ ಇವಾಗ? ಹಾ.
ತಗಣ.
ಬದುಕಿದಾರ ಸಾಯ್ತಿದಾರ ನೋಡ್ರು.
ಅಣ್ಣ, ನನ್ನ ಮಕ್ಕಳು ಇನ್ನೂ ಸತ್ತಿಲ್ಲ, ನಾಷ್ಟ ಮಾಡ್ತಿದಾರೆ. ದೊಡ್ಡ ಮಾಡೋಣ ನನ್ನ ಮಕ್ಕಳನ್ನ. ಅಣ್ಣ, ನನ್ನ ಮಕ್ಕಳು ಇಲ್ಲೇ ಮುಳುಗ್ಯಾರಣ್ಣ, ಬಿಡ್ಬಾರ್ರ. ಏ, ಇವತ್ತು ಎಷ್ಟು ಜನ ಎಲ್ಲ ಹೋದ್ರೆ ಬಿಡ್ಬಾರ್ರ.
ನೊಂದ ಸಮಾಜದ ದೇಶಭಕ್ತ ಯುವಕರ ನೋವಿನ ಸ್ಥಿತಿ ಇದು.